ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕಥೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿನ ಕೊಲ್ಲಕ್ಕೋಸ್ಕರ ಅಶ್ವಿನಿ ಮತ್ತೆ ದೇವಯಾನಿ ಇಬ್ರು ಕೂಡ ಪ್ಲಾನ್ ಮಾಡ್ತಾರೆ. ಆ ಪ್ಲಾನ್ ಮಾಡಿ ಸಾಕಷ್ಟು ಕೆರಳಕ್ಕೂ ಕೂಡ ಕಾರಣ ಏನಪ್ಪಾ ಅಂತ ಅಂದ್ರೆ, ಇವಳು ಅಂಜನಾ ಸಾಕಷ್ಟು ಕನ್ಸ್ ಕಾಣ್ತಾ ಇರ್ತಾಳೆ. ಒಂದ್ಸಾರಿ ಭೂಮಿನ್ ಕೊಂದ ಹಾಗೆ, ಒಂದ್ಸಾರಿ ಅಜ್ಜಿನ್ ಕೊಂದ ಹಾಗೆ. ಅಜ್ಜಿ ನನ್ ಸೊಸೆ ಅಂತ ಯಾಕೆ ಒಪ್ಕೋಬಾರ್ದು ಅಂತ ಹೇಳಿದ್ರಿಂದ ಈಗಾದ್ರೂ ಮಾಡ್ಕೊಲ್ಬೇಕು ಅಂತ ಹೇಳಿ ಕೊಂದಂಗ್ ಕನ್ಸ್ಕೊಂಡು ಸಾಯಿ ಮುತ್ಕಿ ಸಾಯಿ ಮುತ್ಕಿ ಅಂತ ಅಂತ ಇರ್ತಾಳೆ. ಇನ್ನೆಲ್ಲಿ ಹುಚ್ಚಿ ಆಗ್ಬಿಡ್ತಾಳೋ ಅಂತ ಹೇಳಿ ದೇವ್ಯಾನಿ ಸುಮ್ಮಿರು ಬೇಬಿ, ಎದ್ರು ಬೇಡ, ಕೊಂದ್ಬಿಡ್ತೀವಿ ಅವಳನ್ನ ಅಂತ ಹೇಳ್ತಾರೆ. ಇಲ್ಲಿ ಪಾಪ ಪೂಜೆ ಮಾಡ್ತಾ ಇರ್ತಾಳೆ. ಪೂಜೆ ಮಾಡ್ಬೇಕಾದ್ರೆ ಅವಳನ್ನ ಆಲ್ರೆಡಿ ಮುಗ್ಸೋಕೆಲ್ಲ ಪ್ಲಾನ್ ಮಾಡ್ಬಿಡ್ತಾಳೆ. ಆ ಪ್ಲಾನ್ ಮಾಡಿ ಹಿಂದಿನ ದಿನ ಪೂಜೆ ನಡಿಬೇಕಾದ್ರೂ ಕೂಡ ಖುಷಿ ಖುಷಿಯಾಗಿರ್ತಾಳೆ. ಅಂಥದನ್ನೆಲ್ಲ ಇವಳಿಗೆ ಸಹಿಸಕ್ಕಾಗೋದಿಲ್ಲ. ಅವಳಿಗೆ ಯಾವಾಗ ಈ ವಿಷದ ಆ ಡ್ರಗ್ಸ್ ಮತ್ ಬರೋ ಅಂತ ಇಂಜೆಕ್ಟ್ ಮಾಡಿರೋ ಚಾಕ್ಲೇಟ್ ಕೊಟ್ಟ ತಕ್ಷಣ ಅದು ತಲೆನೋವು ಬಂದ್ಬಿಡ್ತದೆ. ತಲೆನೋವು ಬಂದ ತಕ್ಷಣ ಅತಿ ಸ್ವಲ್ಪ ಮಲಗ್ ಬರ್ತೀನಿ ಅಂತ ಸಂಗೀತ ಹೇಳ್ತಾಳೆ. ಅಲ್ಲಿ ರಾವಣನ ದಹನ ನಡೀತಾ ಇರ್ತದೆ. ಬೇಡಮ್ಮ ಭೂಮಿ ಅಂದ್ರೆ ಕೂಡ ಇಲ್ಲ ಅತ್ತಿಗೆ ಸ್ವಲ್ಪ ಹೊತ್ತು ಅತ್ತೆ ಅಂತ ಹೇಳಿ ಓಡ್ತಾಳೆ. ಓಡ್ತಿದ್ದಾಗೇನೆ ಈ ಅಶ್ವಿನಿ ಕಡೆಯವ್ರು ಬಂದು ಇವಳನ್ನ ಕಿಡ್ನಾಪ್ ಮಾಡಿ ಆ ರಾವಣನ ಏನ್ ಮೂರ್ತಿ ಇದೆ ಅದ್ರ ಹಿಂಭಾಗ ಅವಳನ್ನ ಕಟ್ಟಾಕ್ಬಿಡ್ತಾರೆ. ಆ ಕಟ್ಟಾಕಿದ ತಕ್ಷಣ ಅವಳಿಗೆ ಪಾಪ ಬಾಯಿಗೆ ಬಟ್ಟೆ ತುರುಕ್ಬಿಡ್ತಾರೆ, ಮಾತಾಡಕ್ಕೂ ಕೂಡ ಆಗೋದಿಲ್ಲ ಅವಳಿಗೆ. ಈ ಕಡೆ ನಚಿಕೇತ ಆ ಬಾಣ ಬಿಡ್ಬೇಕಾಗಿರ್ತದೆ. ಅಷ್ಟ್ರಲ್ಲಿ ನಚಿಕೇತ ಏನಂತಾನೆ, ಹೇಗೂ ಈ ಮನೆಗೆ ಶ್ರೀರಾಮಚಂದ್ರನಂತ ಮಗ ಅಲ್ವಾ ನೀನು, ಆ ಭೂಮಿ ಅತ್ತಿಗೆಗೂ ಶ್ರೀರಾಮಚಂದ್ರನಂತ ಗಂಡ ನೀನು, ಆ ಒಡಿ ಬಾಣನ ಅಂತೇಳಿ ಅವನ ಕೆಳಗೆ ಓಡಿಸ್ಬಿಡ್ತಾರೆ. ಪಾಪ ಅವಳಿಗೆ ಒದ್ದಾಡ್ತಾಳೆ ಭೂಮಿ, ಆದ್ರೂ ಕೂಡ ಅಜಿತ ಬಿಡೋದಿಲ್ಲ. ಅವನಿಗೆ ಎಲ್ಲೋ ಒಂದ್ ಕಡೆ ಅನುಮಾನ ಇದ್ದೇ ಇರ್ತದೆ. ಹಾಗಾಗಿ ಭೂಮಿನ ಹೇಗ್ ಕಾಪಾಡ್ಕೋಬೇಕು ಅಂತ ಗೊತ್ತಿದೆ, ಕಾಪಾಡ್ಕೊಳ್ತಾನೆ. ಅವರಿಬ್ಬರನ್ನ ದೂರ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಇಲ್ಲೂ ಕೂಡ ಇವ್ರು ಪ್ಲಾನ್ ಫ್ಲಾಪ್ ಆಗೋದಂತೂ ಖಂಡಿತ. ಇದೆಲ್ಲ ಘಟನೆ ನಡೆಯೋಕೆ ಕಾರಣ ಏನು ಅಂತ ಅಂದ್ರೆ, ದೇವ್ಯಾನಿ ಹೊಟ್ಟೆ ಒಳಗೆ ಇನ್ನೂ ಕೂಡ ಬೆಂಕಿ ಹತ್ಕೊಂಡು ಉರಿತಾ ಇರ್ತದೆ, ನನ್ ಮಗಳೆಲ್ಲೂ ಹುಚ್ಚಿ ಆಯ್ತಳೋ ಅಂತ. ಯಾಕೆಂದ್ರೆ ಹಿಂದಿನ ದಿನ ಪೂಜೆ ನಡೀತಾ ಇರ್ತದೆ. ಹಿಂದಿನ ದಿನ ಏನು ಆ ದಿನನೇ ದಹನ ಮಾಡೋ ದಿನಾನೇ ಬೆಳಗ್ಗೆ, ಆ ಬೆಳಗ್ಗಿನ ಪೂಜೆನಲ್ಲಿ ಭೂಮಿ ಪೂಜೆ ಮಾಡ್ಬೇಕಾದ್ರೆ ನವರಾತ್ರಿ ಗೊಂಬೆಗಳನ್ನೆಲ್ಲ ಇಟ್ಟು ಆ ಜಾಗದಲ್ಲಿ ಅಜಿತನ್ ಫೋಟೋ ಇಟ್ಟಿರ್ತಾಳೆ. ಅದಕ್ಕೆ ಸಂಗೀತ ಕೇಳ್ತಾರೆ, ಯಾಕಮ್ಮ ಭೂಮಿ ಅಜಿತನ್ ಫೋಟೋ ಇಟ್ಟಿದೀಯಾ ಅಂತ ಅಂದಾಗ, ಅತ್ತೆ ನನಗೆ ನಿಜಕ್ಕೂ ಕೂಡ ಶ್ರೀರಾಮಚಂದ್ರನಂತಹ ಗಂಡ ಇವ್ರೇನೆ, ಶ್ರೀರಾಮಚಂದ್ರನೇ ಇವ್ರು ನನಗೆ. ಯಾಕೆಂದ್ರೆ ನಾನು ಜೈಲ್ಗೆ ಹೋಗ್ಬೇಕಾಗಿದ್ದವಳನ್ನ ನನ್ನನ್ನ ಬದುಕಿಸಿ ನನ್ನನ್ನ ಈ ಮಟ್ಟಕ್ಕೆ ನನ್ನ ಈ ಜಾಗದಲ್ಲಿ ಈ ಮನೆ ಸೊಸೆಯಾಗಿ ನನಗೆ ಈ ಸ್ಥಾನ ಕೊಟ್ಟಿದ್ದಾರೆ. ನನಗೆ ಬೇರೆ ಯಾವ ದೇವ್ರು ಇಲ್ಲ ಅತ್ತೆ, ನನಗೆ ಈ ದೇವ್ರೇ ನನಗೆ ಶ್ರೀರಾಮಚಂದ್ರನೇ ನನಗೆ ನನ್ನ ಗಂಡ ಅಂತ ಹೇಳಂತಾಳೆ. ಅವಳು ನಿಷ್ಕಲ್ಮಶವಾದಂತ ಮನ್ಸಿಂದ ಹೇಳ್ತಿದ್ದಾಗೇನೆ ಅದಕ್ಕೆ ನಚಿ ಅಂತಾನೆ, ಅಬ್ಬಾ ಎಂತ ಒಳ್ಳೆ ಮನ್ಸತ್ಗೆ, ಹಿಂದಿನ ಕಾಲದಲ್ಲೆಲ್ಲ ಶ್ರೀರಾಮಚಂದ್ರನಂತ ಗಂಡ ಸಿಗ್ಲಿ, ಗಂಡ ಇದ್ದಾನೆ ನನಗೆ ಅಂತ ಹೇಳಿ ಹೆಂಡತಿಯರು ಹೇಳ್ಕೊಳ್ಳೋದನ್ನ ಅಜ್ಜಿ ಕತೆ ಹೇಳ್ತಾ ಇದ್ರು. ಆದ್ರೆ ಪ್ರತ್ಯಕ್ಷವಾಗಿ ಇವತ್ತು ನಮ್ ಭೂಮಿ ಅತ್ಗೆ ಬಾಯಿನಲ್ಲಿ ಗಂಡನನ್ನು ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಆರಾಧಿಸ್ತಾರೆ, ಗಂಡ ಅಂದ್ರೆ ಶ್ರೀರಾಮಚಂದ್ರನ ಸಮಾನ ಅಂತ ಹೇಳಿ ಎಷ್ಟೊಂದು ಪೂಜನೀಯ ಭಾವನೆ ಇದೆ ಅನ್ನೋದನ್ನ ನೋಡಿ ರಿಯಲಿ ನನಗೆ ಬಹಳ ಖುಷಿ ಆಯ್ತು, ಅದಕ್ಕೆ ಗ್ರೇಟ್ ನೀವು ಅಂತ ಹೇಳಿ ಅಪ್ರಿಶಿಯೇಟ್ ಮಾಡ್ತಾಳೆ. ಅಪ್ರಿಶಿಯೇಟ್ ಮಾಡಿದಾಗ ಇಲ್ಲಿ ಅದಂತಿದ್ದಾಗೇನೆ ಎಲ್ಲ ಇವ್ರಿಗೆಲ್ಲ ಏನು ಹೊಟ್ಟೆ ಒರ್ದೋಯ್ತದೆ, ತಡಿಯೋಕ್ಕಾಗೋಲ್ಲ ಇವ್ರಿಗೆ, ಅಷ್ಟು ಸಂಕಟ ಪಡ್ತಾರೆ. ಆನಂತರ ಸಂಗೀತ ಹೇಳ್ತಾರೆ, ನಿಜಕ್ಕೂ ಅದೃಷ್ಟ ಮಾಡಿದ್ಯಾ ಅಜಿತ, ಆ ಇಂಥ ಹೆಂಡತಿ ಪಡೆಯೋಕೆ ಎಷ್ಟು ಪ್ರೀತಿಸ್ತಾಳೋ ನಿನ್ನನ್ನ ಅಂತೇಳಿ. ಅದಕ್ಕೆ ಅಜಿತ ಹೇಳ್ತಾನೆ, ನನ್ನನ್ನು ಇಷ್ಟು ಪ್ರೀತಿಸುವಂತ ಸೀತೆ ಅಂತ ಹೆಂಡತಿ ಇವಳು, ಯಾವತ್ತೂ ಕೂಡ ಸೀತಾದೇವಿ ನನ್ನ ಕೊನೆ ಉಸಿರಿರೋವರೆಗೂ ಕೂಡ ಈ ಶ್ರೀರಾಮಚಂದ್ರ ಜೊತೆನೇ ಇರ್ಬೇಕು, ಯಾವತ್ತೂ ಕೂಡ ಒಬ್ರಿಗೊಬ್ರು ಶ್ರೀರಾಮಚಂದ್ರ ಸೀತೆ ಬಿಟ್ಟು ಆಗ್ಲಿ ಇರಬಾರ್ದು ಅಂತ ಹೇಳಿ ಅವನೇನ್ ಮಾಡ್ತಾನೆ, ಆ ಫೋಟೋ ಜೊತೆಗೆ ಭೂಮಿ ತಡಿಯ ಅಮ್ಮ ಬಂದೆ ಅಂತ ಹೇಳಿ ಆ ಫೋಟೋ ತಂದ್ಬಿಟ್ಟು, ನೋಡು ಯಾವತ್ತೂ ಶ್ರೀರಾಮಚಂದ್ರ ಒಂಟಿ ಅಲ್ಲ, ಸೀತಾದೇವಿ ಜೊತೆನೇ ಇರ್ಬೇಕು, ಯಾವತ್ತೂ ಕೂಡ ಜೊತೆ ಜೊತೆಯಾಗಿಯೇ ನಾವು ಹೆಜ್ಜೆನ ಹಾಕ್ಬೇಕು ಅಂತ ಹೇಳಿ ಅವಳ ಬಾಚಿ ಹಪ್ಕೊಂಡು ಆ ಫೋಟೋ ಎರಡನ್ನೂ ಕೂಡ ಜೋಡಿಸಿ ಆ ಬೊಂಬೆಗಳ ಮಧ್ಯೆ ಇಡ್ತಾನೆ. ಆ ಇಟ್ಬಿಟ್ಟು ಎಂದಂತೆ ಪಾಪ ಅವನು ಆ ಫೋಟೋ ಇಟ್ಟಾದ್ಮೇಲೆ ಎಲ್ಲ ಮುಗಿಯುತ್ತೆ, ಸ್ಟೇಷನ್ಗೆ ಹೋಗ್ತಾನೆ. ಆ ಸ್ಟೇಷನ್ಗೆ ಹೋಗಿ ಕೂತಿರ್ತಾನೆ. ಸ್ಟೇಷನ್ ಅಲ್ಲಿ ಸ್ಟೇಷನ್ ಅಲ್ಲಿ ಕೂತಿದ್ದಾಗ ಅವನು ಸತ್ಯಣ್ಣನ ಜೊತೆ ತನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಕೊಳ್ತಾನೆ. ಅಲ್ಲ ಸತ್ಯಣ್ಣ, ನನಗೆ ಏನೋ ಒಂಥರ ಕನ್ಸ್ ಬಿದ್ದಿತ್ತು, ವಿಚಿತ್ರ ಅದು, ಆ ಸಾಹಿತ್ಯ ದೂರ ದೂರ ಹೋಗ್ತಾ ಇದ್ದಾಳೆ, ನನ್ ಜೊತೆ ಇದ್ದವಳು ಅದೇ ಡ್ರೆಸ್ ಹಾಕೊಂಡು ಅದೇ ಜಾಗಕ್ಕೆ ಭೂಮಿ ಬಂದು ನಿಂತ್ಕೊಳ್ತಾ ಇದ್ದಾಳೆ ಸತ್ಯಣ್ಣ, ಈ ತರ ಕನ್ಸ್ ಬಿದ್ದಿತ್ತಲ್ಲ ಏನದು ಅಂತ ಅಂದಾಗ ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅಯ್ಯೋ ದಡ್ಡ, ಏನಿಲ್ವೋ, ಸಾಹಿತ್ಯ ತನ್ನ ಸ್ಥಾನನ ಭೂಮಿಗೆ ಬಿಟ್ಕೊಡ್ತಾ ಇದ್ದಾಳೆ, ಹಾಗಾಗಿ ಆ ಸ್ಥಾನಕ್ಕೆ ಭೂಮಿನೇ ಬರೋದು, ಯಾಕೆ ಈ ತರ ಎಲ್ಲ ಇದ್ ಮಾಡ್ತೀಯಾ ನೋಡು ಸತ್ಯಣ್ಣ, ನೀವೇನೇನೋ ಮಾತಾಡ್ಬೇಡಿ ಅಂತ ಹೇಳಿ ಅಜಿತ. ಏಯ್ ಅಜಿತ, ಯಾಕೆ ಹಿಂಗ್ ರೇಗ್ತೀಯ ನೋಡು, ನೀನು ಅಲ್ಲಿ ಫೋಟೋ ಹಿಡ್ಕೊಂಡ್ ಬಂದೆ, ಒಂದ್ ಫೋಟೋ ಇಟ್ಟಿದ್ಲು ಭೂಮಿ ನಿಂದನ್ನ, ಅದ್ರ ಜೊತೆಗೆ ನೀನ್ ಅವಳ ಫೋಟೋನು ಕೂಡ ಜೋಡಿಸಿ ನೀನು ಸೀತಾರಾಮ ಇಬ್ರು ಕೂಡ ಜೊತೆಲಿ ಇರ್ಬೇಕು ಅಂತ ಅಂದೆ, ಅದು ಸುಳ್ಳು ಇಲ್ಲ ಈ ಅಶ್ವಿನಿ ಅಂಜು ಮುಂದೆ ನಾಟಕ ಆಡ್ದೋ ನಿಜನ ಹೇಳ್ಬಿಡಪ್ಪ, ಅದು ಒಂದ ಸಾಕು ನನ್ಗೆ, ಅಲ್ಲಿ ಕ್ಲಾರಿಟಿ ಸಿಗ್ತದೆ ನನಗೆ ಅಂತ ಅಂದಾಗ ಸತ್ಯಣ್ಣ ನಾನು ರೌಂಡ್ಸ್ ಹೋಗ್ಬೇಕು ಹೋಗ್ತೀನಿ ಅಂತ ಹೊರ್ಟೋಗ್ತಾರೆ. ಹೊರ್ಟೋದ್ಮೇಲೆ ಸತ್ಯಣ್ಣ, ಆ ನೋಡು ನಿನ್ನ ಪ್ರೀತಿ ಬಹಿರಂಗ ಆಗ್ತಾ ಇದೆ, ಅಂತರಾತ್ಮದಲ್ಲಿ ಇಟ್ಕೊಂಡು ಯಾಕೆ ಈಗ ಆಡ್ತಿದೀಯ? ಈ ಕಡೆ ಭೂಮಿ ಆಚೆನಲ್ಲಿ ಸದಾನಂದವ್ರನ್ನ, ಸದಾನಂದಣ್ಣ ನಿಮ್ಮ ಹೊಟ್ಟೆಗೆ ಯಾರ ಕಚಗುಳಿ ಕೊಟ್ಬಿಟ್ಟು ಕಳ್ಳರು ಓಡೋದ್ರೆ ಏನ್ ಮಾಡ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ಗಾಗೈಸ್ಕೊಂಡು ನಕ್ಕೊಂಡು ಸದಾನಂದ, ಏನವ ನೀನು ಏನ್ ಜೋಕ್ಸ್ ಮಾಡ್ತಿದೀಯವ್ವ, ಸುಮ್ನಿರವ, ಹಂಗೆಲ್ಲ ಆಗೋದಿಲ್ಲ. ಇದನ್ನೇ ನೋಡ್ತಾ ಪಕ್ಕ ಪಕ್ಕ ನಗ್ತಾನೆ ಅಜಿತ್ ಕೂಡ ಅವಳು ನಗೋದನ್ನ ನೋಡಿ. ಹಾಗೆ ತದೇಕ ಚಿತ್ತದಿಂದ ಇಬ್ರು ಕಣ್ಣಲ್ಲಿ ಕಣ್ಣು ಬೆರಿತಾ ಹೋಗ್ತದೆ. ಸತ್ಯನ ಅದೇ ಸಮಯಕ್ಕೆ ಬರ್ತಾರೆ. ಬಂದ್ಬಿಟ್ಟು ಅಂತ ಹೇಳಿ ಆ ಸಿಗ್ನಲ್ ಕೊಡ್ತಾರೆ. ಆ ಸಿಗ್ನಲ್ ಕೊಡ್ತಿದ್ದಾಗೇನೆ ಆ ಸದಾನಂದ್, ಏನ್ರಿ ಇದು ಡ್ಯೂಟಿ ಸಮಯದಲ್ಲಿ ಅಲ್ಲಿ ನಿಂತ್ಕೊಂಡು ಸುಮ್ ಸುಮ್ನೆ ಜೋಕ್ಸ್ ಮಾಡ್ಕೊಂಡು ನಿಂತಿದ್ರೆ, ಬಂದ್ರಿ ಜೀಪ್ ತೆಗೀರಿ, ನಾನ್ ರೌಂಡ್ಸ್ ಹೋಗ್ಬೇಕು ಅಂತ ಹೇಳಿ ಪಟ್ಟಂತ ಹೋಗ್ಬಿಡ್ತಾನೆ, ಮುಖ ತೋರ್ಸಕ್ಕಾಗ್ದೆ ಅಂತ. ಸತ್ಯಣ್ಣ ಅದಕ್ಕೆ ಹೇಳ್ತಾರೆ, ಅಬ್ಬಬ್ಬಬ್ಬ, ಅಂತರಂಗ ಅಂತರಂಗಕ್ಕೆ ಬಹಿರಂಗ ಬಹಿರಂಗಕ್ಕೆ, ಆದ್ರೆ ಆ ಬರಡಾಗಿರ್ತಕ್ಕಂಥ ಮರದಲ್ಲಿ ಪ್ರೀತಿ ಎಂಬಂತಹ ಹೂವು ಚಿಗುರ್ತಾ ಇದೆ. ಆ ಚಿಗುರುವಂತಹ ಪ್ರೀತಿ ಅಜಿತ ಅನ್ನೋ ಭೂಮಿ ಈ ಒಂದು ದಾಂಪತ್ಯಕ್ಕೆ ಸಾಹಿತ್ಯ ಅನ್ನುವಂತಹ ಆ ಆಸರೆ ಬಿಟ್ಟು ತನ್ನ ಆಸರೆಯನ್ನ ಇವರಿಬ್ಬರಿಗಾಗಿ ಪ್ರೀತಿಪೂರ್ವಕವಾಗಿ ಬಿಟ್ಟು ಹೋಗ್ತಾ ಇದೆ. ಇವರಿಬ್ರು ಕೂಡ ಶಾಶ್ವತವಾದಂತ ಗಂಡ ಹೆಂಡತಿ ಅಜಿತ ಭೂಮಿ ಅಂತ ಹೇಳಿ ಸತ್ಯಣ್ಣ ವಾ ವಾ ಕವಿ ಎಂತ ಕವನ ಹೇಳ್ಬಿಟ್ಟೆ ಅಂತ ಹೇಳಿ ತಮಗ್ ತಾವ್ ಅನ್ಕೊಂಡ್ ಹೋಗ್ತಾರೆ. ಇವ್ರು ಸತ್ಯಣ್ಣ ಅಂತ ಕೂಗುವಷ್ಟೊತ್ತಿಗೆ ಪಟ್ ಅಂತ ಆ ಕಡೆ ಹೋಗ್ಬಿಡ್ತಾರೆ. ಈ ಕಡೆ ಪಾಪಿಗಳು ಮನೆಯಲ್ಲಿ ಚಾಕ್ಲೇಟ್ ಎತ್ಕೊ ಬರ್ತಾಳೆ ಅಶ್ವಿನಿ. ಎತ್ಕೊ ಬರ್ತಿದ್ದಾಗೇನೆ ಇವಳು ಅಂಜು, ಹೇ ಚಾಕ್ಲೇಟ್ ಕೊಡು ಕೊಡು ನನಗೆ ಅಂತ ಹೇಳ್ತಾಳೆ. ಅದಕ್ಕೆ ದೇವ್ಯಾನಿ, ಏ ಬೇಬಿ ನಿನ್ಗಲ್ಲ ಚಾಕ್ಲೇಟ್ ಸುಮ್ಮನಿರು, ಯಾಕಮ್ಮ ಯಾಕಮ್ಮ ಕೊಡೋದಿಲ್ಲ ಅಂತ ಅಂಜು ಕೇಳ್ತಾಳೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ನೋಡು ಈ ಚಾಕ್ಲೇಟು. ಅದಕ್ಕೆ ಅಂಜು ಮತ್ತೆ ಕೇಳ್ತಾಳೆ, ನಚ್ಚಿ ತಂದಿದ್ದಲ್ವ ಇದು? ಅದಕ್ಕೆ ಅಂಜು ಹೇಳ್ತಾಳೆ, ಸಾರಿ ಅಶ್ವಿನಿ, ಹೌದು ನಚಿ ಬಾಕ್ಸ್ ಮಾತ್ರ ನಚ್ಚಿದ್ದು, ಆದ್ರೆ ಚಾಕ್ಲೇಟ್ ಒಳಗಡೆ ನಾನು ಡ್ರಗ್ಸ್ ಮಿಕ್ಸ್ ಮಾಡಿದೀನಿ, ಇದನ್ನ ಭೂಮಿ ತಿಂತಿದ್ದಾಗೇನೆ ಸ್ವಲ್ಪ ಮತ್ತು ಬರ್ತದೆ ಮತ್ತೆ ತಲೆನೋವು ಬರ್ತದೆ, ಆ ನಂತರ ನಮ್ಮ ಹುಡುಗರುಗಳಿಗೆ ಕೆಲಸ ಈಸಿ ಆಗುತ್ತೆ, ಅದಕ್ಕೋಸ್ಕರ ಅಂಜು ಅಂದಾಗ ಖುಷಿ ಆಗುತ್ತೆ. ಆ ಮಾಡೋಣ ಮಾಡೋಣ ಬಿಡು, ಆದಷ್ಟು ಬೇಗನೆ ಕೊಂದಾಕ್ಬೇಕು ಅಂತ ಹೇಳಿ ದೇವ್ಯಾನಿ ಮತ್ತೆ ಅಂಜು ಅಶ್ವಿನಿ ಎಷ್ಟು ಈಸಿಯಾಗಿ ಮಾತಾಡ್ತಾರೆ ಅಂದ್ರೆ, ಅಬ್ಬಾ ಇವ್ರಿಗಂತೂ ಮನುಷ್ಯನನ್ನ ಕೊಲ್ಲೋದು ಕೋರಿ ಕುಳಿ ಕೊಂದಷ್ಟು ಈಸಿ ಅಂತ ಒಂದ್ ರೀತಿನಲ್ಲಿ ಇಬ್ರು ಮೂರ್ ಜನನು ಕೂಡ ಮಾತಾಡ್ಕೊಳ್ತಾರೆ. ಆನಂತರ ಇವಳು ಆ ದೇವ್ಯಾನಿ ಆದಷ್ಟು ಬೇಗನೆ ಕೆಲಸ ಮುಗಿಸ್ಬಿಡೋಣ ಅಷ್ಟರಲ್ಲಿ ಭೂಮಿ ಬರ್ತಾಳೆ ಪಾಪ. ಬರ್ತಿದ್ದಾಗೇನೆ ಅಂಜು, ಎಲ್ಲ ಚಾಕ್ಲೇಟು ನೀನು ತಿಂತಿದ್ದಿಲ್ಲ ಕೊಡು ಭೂಮಿಗೊಂದ ಅಂತೇಳಿ ಆ ಚಾಕ್ಲೇಟ್ ನ ಭೂಮಿಗೆ ಕೊಟ್ಬಿಡ್ತಾರೆ. ಭೂಮಿ ಪಾಪ ತಿನ್ಕೊಂಡ್ ತಿನ್ಕೊಂಡು ಅಲ್ಲಿ ದಹನದ ಜಾಗಕ್ಕೆ ಬರ್ತಾಳೆ. ಬರ್ತಿದ್ದಾಗೇನೆ ಅವಳಿಗೆ ಆಗ್ಲೇ ತಲೆನೋವು ಮತ್ತೆ ಮತ್ತು ಬರೋಂಗ ಆಗ್ ಶುರುವಾಗುತ್ತೆ. ಹಂಗಾಗಕ್ ಶುರುವಾಗ್ತಿದ್ದಾಗೇನೆ ಅಲ್ಲಿ ಆ ಅತ್ತೆಗಂತಾಳೆ ಸಂಗೀತ ಅವ್ರಿಗೆ, ಅತ್ತೆ ನನ್ಗೆ ಆಗ್ತಾ ಇಲ್ಲ, ಸ್ವಲ್ಪ ತಲೆನೋವು, ಹೋಗ್ ಮಲ್ಕೋತೀನತ್ತೆ ಅಂತ ಹೇಳಿ. ಆಯ್ತಮ್ಮ ಅಂತ ಹೇಳಿ ಸಂಗೀತ ಅಂತಾರೆ. ಅವಳು ಆ ಕಡೆ ಹೆಜ್ಜೆ ಇಡ್ತಾಳೆ. ಅಷ್ಟ ಅಷ್ಟರಲ್ಲಿ ದೇವಯಾನಿ ಅಶ್ವಿನಿ ಕಡೆ ಗೂಂಡಾಗಳು ಬಂದು ಅವಳನ್ನ ಪಟ್ ಅಂತ ಹಿಡ್ಕೊಬಿಡ್ತಾರೆ. ಹಿಡ್ಕೊಂಡಿದ್ದೆ ಅವಳ ಬಾಯಿಗೆ ಬಟ್ಟೆ ತುರ್ಕಿ ಅವಳನ್ನ ಕೈ ಕಾಲೆಲ್ಲ ಕಟ್ಬಿಟ್ಟು ಅದ್ರಿಂದ ನಿಲ್ಸ್ಬಿಡ್ತಾರೆ ಆ ರಾವಣನ ಹಿಂದೆ. ಇಲ್ಲಿ ಆ ಇದು ಬೆಂಕಿ ಬಾಣ ಊಡ್ಬೇಕಾಗತ್ತೆ. ನಚ್ಚಿ ಪಾಪ ಅವನಿಗೆ ಗೊತ್ತಿಲ್ಲ, ಅವನಿಗೆ ಮಾಮೂಲಾಗಿ ದಹಿಸಕ್ಕೋಸ್ಕರ ಹೇಳ್ತಾನೆ. ಸರಿ ಆ ಹಣ ನೀನೇ ಊಡ್ಬಿಡು, ಶ್ರೀರಾಮಚಂದ್ರ ಭೂಮಿ ಅದಕ್ಕೆ ಶ್ರೀರಾಮಚಂದ್ರನಂತ ಗಂಡ ಅಲ್ವಾ, ಹಾಗಾಗಿ ನೀನೇ ಊಡ್ಬಿಡು ಬಾಣನ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಜಿತ ಬಾಣನ ಊಡ್ತಾನೆ. ಆದ್ರೆ ಖಂಡಿತ ಅವಳನ್ನ ಕೊಲ್ಲೋಕೆ ಸುಡೋಕಂತೂ ಸಾಧ್ಯ ಇಲ್ಲ. ಅಲ್ಲಿ ಅಜಿತು ಮತ್ತೆ ಸತ್ಯಣ್ಣ ಇಬ್ರು ಇಬ್ರು ಕೂಡ ಅನುಮಾನಾಸ್ಪದವಾಗಿ ನೋಡಕ್ ಶುರು ಮಾಡ್ತಾರೆ. ಅಜಿತ್ಗಂತೂ ಬಹಳ ಅನುಮಾನ ಶುರು ಆಗುತ್ತೆ. ಭೂಮಿ ಇಲ್ಲಿ ಇಲ್ವಲ್ಲ, ಇದ್ದಕ್ಕಿದ್ದಂಗೆ ತಲೆನೋವು ಅಂತ ಹೆಂಗ್ ಹೋದ್ಲು, ಅವರೆಲ್ಲ ಖುಷಿ ಪಡ್ತಾ ಇರ್ತಾರೆ. ಆ ಖುಷಿ ಮುಖ ನೋಡ್ಬಿಟ್ಟು ಏನೋ ಇದೆ ಅಂತ ಹೇಳಿ ಅನುಮಾನ ಬಂದು ತಕ್ಷಣ ಅದನ್ನ ನಿಲ್ಲಿಸ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.